ರೈತರಿಗೆ ಸಾಕಷ್ಟು ಸಮಸ್ಯೆಗಳಿದ್ದು ಈ ತಂಬಾಕು ಮಾರುಕಟ್ಟೆಯಲ್ಲಿ ಹೇಳೋರು ಕೇಳೋರು ಇಲ್ಲದಂತಾಗಿದೆ. ಕಳೆದ ಬಾರಿಗಿಂತ ಈ ವರ್ಷ ವಿಭಿನ್ನವಾಗಿ ನಡೆಯುತ್ತಿದೆ ಎಂದು ಮೋದೂರು ಗ್ರಾಮದ ರೈತ ರಾಮಚಂದ್ರ ತಿಳಿಸಿದರು. ಅವರು ತಾಲೂಕಿನ ಕಟ್ಟೆಮಳಲವಾಡಿ ತಂಬಾಕು ಹರಾಜು ಮಾರುಕಟ್ಟೆಗೆ ತಂಬಾಕು ಬೇಲ್ಗಳನ್ನು ತಂದಿದ್ದು, ಮಾರುಕಟ್ಟೆ ಒಳಗೆ ಹೋಗದೆ ಹೊರಗೆ ಕಾದು ಕುಳಿತು ಬೇಸರಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ತಂಬಾಕು ಬೆಳೆಗಾರರ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ ಮೋದೂರು ಶಿವಣ್ಣ ಹಾಗೂ ರೈತ ಸಂಘದ ಧನಂಜಯ ಸೇರಿದಂತೆ ರೈತರು ಉಪಸ್ಥಿತರಿದ್ದರು.
ಇದ್ರ ಬಗ್ಗೆ ಗಮನ ಹರಿಸಿ ಸಂಬಂಧಪಟ್ಟ
ಅಕ್ಷಿ ಮಹೇಶ್ ಏನೋ ನಾಲ್ಕೈದು ಜನ.
ಕುಮಾರಸ್ವಾಮಿ ಮಾತಾಡಬೇಕು. ಕುಮಾರ್ ಮಾತಾಡ್ರಿ.
ಮಾತಾಡಿ ಕುಮಾರ್, ಮಾತಾಡಿ ನೀವು ಅಧ್ಯಕ್ಷರು ಮಾತಾಡಿ. ನಿಮ್ಮೂರ ಹೆಸರು ಹೇಳಿ.
ನಾನು ಮೋದೂರು ಪಿಕಪ್ ಲೈನ್ MN Ramachandra ಅಂತ ಹೇಳಿ ಸೊಸೈಟಿ ಮಾಜಿ ಅಧ್ಯಕ್ಷರು. ಇಲ್ಲಿ ರೈತರಿಗೆ ಸಾಕಷ್ಟು ಸಮಸ್ಯೆಗಳಿವೆ. ಕಳೆದ ಬಾರಿಗಿಂತ ಮಾರ್ಕೆಟ್ ವಿಭಿನ್ನವಾಗಿ ನಡೀತಾ ಇದೆ. ಇಲ್ಲಿ ಕೇಳೋರಿಲ್ಲ ಹೇಳೋರಿಲ್ಲ ಅನ್ನಂಗೆ ಆಗ್ಬಿಟ್ಟೈತೆ ಟೊಬಾಕೋ ಬೋರ್ಡಲ್ಲಿ. ಈಗ 150 ರೂಪಾಯಿಗೂ ಕೂಡ ಮಾರಾಟ ಮಾಡೋಕೆ ಆಗ್ತಾ ಇಲ್ಲ. ರೈತರ ಸಮಸ್ಯೆ ಬೇಕಾದಷ್ಟು ಆಗದೆ. ಇಲ್ಲಿ ತಗೋತೇನೆ ಇಲ್ಲ, ತಂದು ತಂದು ಹಿಂದಕ್ಕೆ ಹೋಗೋದೇ ಆಗದೆ. ಕಳೆದ ಬಾರಿಗಿಂತ ಅರ್ಧದಷ್ಟು ಕಮ್ಮಿ, 250 ಹೋಗ್ತಿದ್ದಂಥ ಮಾರ್ಕೆಟು 150ಕ್ಕೆ ಹೋಗ್ತಾ ಇದೆ. ಆದರೂ ತಗೋತಾ ಇಲ್ಲ. BPL black NOG ಕೆಳಕ್ಕೆ ಸೊಪ್ಪೆ ಮಾರಾಟ ಆಗ್ತಾ ಇಲ್ಲ. ಆದ್ರ ದೇಶದಿಂದ ಸಂಬಂಧಪಟ್ಟ ಮಾರಾಟಗಾರರಿಗೆ ಅನುಮತಿ ಕೊಡಿಸಿ ತಗೊಳ್ಳುವಂಥ ರೀತಿಯಲ್ಲಿ ತಂಬಾಕು ಮಂಡಳಿಯವರು ಅನುಮತಿ ಕೊಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಬನ್ನಿ ಸುಮ್ಕಿರಿ ಗುರು. ಹೇಳಿ ಅಧ್ಯಕ್ಷರೇ, ಮಾತಾಡಿ.
ಸ್ವಾಮಿ, ನಮ್ಮ ಟೊಬಾಕೋ ಬೋರ್ಡಲ್ಲಿ ಹೊಗೆ ಸೊಪ್ಪು ಅರ್ಜೆಂಟಾಗಿ ಎಲ್ಲ ತಗೊಬನ್ನಿ ಅಂತ ಹೇಳಿ ಸೂಕ್ತ ಅಲ್ಲ. ಯಾವುದೇ ರೈತರಿಗೆ ಎಷ್ಟು ಕೊಡ್ಬೇಕು ಗಮನ, ಎರಡು ಏರಿಯಾ ಕೊಡ್ಬೇಕು, ನಮ್ಗೆ ಒಂದೊಂದು ಏರಿಯಾ ಕೊಡಲಿ. ಏರಿಯಾ ಎಲ್ಲಿ ಬಂದಾಗ ಏರಿಯಾ ಇನ್ನೊಂದು ಕೊಡಲಿ. ಹತ್ತತ್ರಕ್ಕೆ ಕೊಟ್ಟರೆ ಏರಿಯಾ ಹತ್ತರಲ್ಲಿ 4 ಮೇಲೂ 40 400 ಮೇಲೂ 500 ಮೇಲೂ ಅಂತ ರೈತರಿಗೆ ಭಾರಿ ನೋವಾಗ್ತದೆ.
ಅದೇ ಇದನ್ನೆಲ್ಲ ಇದು ಮಾಡಿ ಡೈರೆಕ್ಟರ್ ಕಳ್ಸವ ಅಂತ.
ನಮಗೆ ಏರಿಯಾ ಕೊಟ್ಟು ಬೇಲ್ ಮಾರಾಟ ಮಾಡಿಸ್ಬೇಕು ಒಂದು ಪ್ರಶ್ನೆ. ಎರಡನೇದು ಏನಾಗಿದೆ ಅಂದರೆ ಬೇಲ್ನ ನೋ ಸೇಲ್ ಮಾಡೋಂಗಿಲ್ಲ. ನೋ ಸೇಲ್ ಮಾಡಿದ್ರೆ ಬೇಲ್ ತಗೊಳ್ಳೋದಿಲ್ಲ ಅಂತ ಬೇಕಾದ್ರೆ ಬರ್ಕೊಡ್ಲಿ. ಅದು ಮೇಲ್ಮಟ್ಟಕ್ಕೆ ಏನು ಬೇಕು ಕಳಿಸಿ ನಾವು ಸಂಬಂಧಪಟ್ಟವ್ರು ಕೊಡೋದಲ್ವಾ. ಇವ್ರು ಆಯ್ಕಿಲ್ಲ ಅಂದ್ಬಿಡಿ ಬಿಡ್ಲಿಯಪ್ಪ. RMಗೋ ಡೈರೆಕ್ಟ್ರೋ ಕರೆಸ್ತೀವಿ ನಾವು. ಈಗ ಡೈರೆಕ್ಟರ್ ಅರ್ಜೆಂಟಾಗಿ ನಮಗೆ ಮನವಿ ಮಾಡೋಕ್ಕೆ ನಾವು ಅವ್ರಿಗೆ ಮನವಿ ಮಾಡ್ತೀವಿ. ಡೈರೆಕ್ಟ್ರು RM ಕೂಡ ಎಲ್ಲ ಬಂದು ನಮಗೆ ಸಹಕರಿಸ್ಬೇಕು. ಮಾರ್ಕೆಟ್ ಬಗ್ಗೆ ಭಾರಿ ನೋವಾಗಿದೆ ರೈತರಿಗೆ. ಈ ಥರ ನೋವು ಯಾವಾಗಲೂ ಆಗಿಲ್ಲ. ಹೋದ ಸರಿ ಮಾರಿದ್ದೇ ಗೊತ್ತಿಲ್ಲ ನಮಗೆ. ಈ ಸಲ ಆಗಿರೋ ಅನ್ಯಾಯ ಯಾವಾಗಲೂ ಆಗಿಲ್ಲ. ಈ ಥರದಲ್ಲಿ ಕಡ್ಡಾಯವಾಗಿ ನೀವು ಒಂದು ಮನವಿ ಮಾಡ್ತಾವಪ್ಪ ಡೈರೆಕ್ಟರ್ ಸಾಹೇಬ್ರೆ, ನಿಮ್ಮ ಕೈ ಮುಗಿತೀನಿ, ಕಡ್ಡಾಯವಾಗಿ ಬನ್ನಿ ಅಂತ ಹೇಳ್ತೀವಿ ಮನವಿ ಮಾಡ್ತೀವಿ.
6-4 ಅಲ್ಲಿ ಸಾಕಷ್ಟು ಬಾರಿ ಕೇಳ್ಕೊಂಡಿವಿ ನಾವು, ಬೇಗನೆ ಕ್ಲೋಸ್ ಮಾಡಕ್ಕೆ ಅವಕಾಶ ಮಾಡ್ತಾರೆ.
ಲೈಸೆನ್ಸ್ ಅವ್ರು ಮಾತ್ರ ಹಾಕ್ಸು ಮಹೇಶ್, ಲೈಸೆನ್ಸ್ ಅವ್ರು ಮಾತ್ರ.
ಅಲ್ಲ, ಬೇಕಾದಷ್ಟು ಕೇಳಿದ್ವಿ ನಾವು. ಎಲ್ಲ ಮಾರ್ಕೆಟ್ ಅಲ್ಲಿ ನಡೆಯೋ ತನಕನೂ ಮಾರ್ಕೆಟ್ ಇಲ್ಲಿ
ಲೈಸೆನ್ಸ್ ಅದಲ್ವಣ್ಣ? ಹಾಂ, ಟಿ ಬಿ ಹಾಕ್ಸು.
ಯಾರು ಮಾರಾಗದೆ ಒಂದು 3 ಮೇಲೆ ಒಳಗಡೆ ಕಳ್ಸ್ಬಿಟ್ಟು ಇವತ್ತೇ ಒಂದು ಒಳಗಡೆ ಕಳ್ಸ್ಬಿಟ್ಟು ನಾವು ಕೇಳ್ತಿದ್ದಾರೆ.
ಇರಬೇಕು ಅಲ್ವಾ? 6-4 ಅಲ್ಲಿ ಕೂಡ ಬೇಗ ಯಾಕೆ ಕ್ಲೋಸ್ ಮಾಡ್ಬೇಕು? ಇಲ್ಲೂ ಮಾರಾಟ ಮಾಡಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ನಿಮ್ಗೇನು
2L ಇರ್ಬೋದು, 3L ಇರ್ಬೋದು, ಅವಕಾಶ ಇರೋ ತನಕ 6-4 ಅಲ್ಲೂ ಕೂಡ ರೈತರಿಗೆ ಮಾರಾಟ ಮಾಡಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಡೇಟ್ ಇಲ್ಲ, ಎಲ್ಲೂ ಕ್ಲೋಸ್ ಆಗ
10ನೇ ತಾರೀಕಿದ್ರೆ ಅವರು ನಿಧಿ ಹಾಕೋಂಗಿಲ್ರಿ.
ಬೋರ್ಡಲ್ಲಿ ನಿಗದಿ ಹಾಕೋಂಗಿಲ್ಲ ಯಾರಿಗೂ. 10ನೇ ತಾರೀಕು ಡಿಮ್ಯಾಂಡ್ ಮಾಡಕ್ಕೆ ಸೂಪರಿಂಟೆಂಡೆಂಟ್ಗೆ ಆದೇಶ ಇದ್ದು ಕರೆದಿ ಸಂಬಂಧಪಟ್ಟ ಡೈರೆಕ್ಟ್ರ ಇಡೀ ಕರೆಸಿ ಕರೆಸ್ಬಿಟ್ಟು ಏನು ಹೇಳ್ತಾರೆ ಅದು ಹೇಳುವ.
ಈಗ ನಮ್ಮ
10ನೇ ತಾರೀಕು ಷರತ್ತು ಹಾಕ್ಬಿಟ್ಟು ರೈತರು ವೇತನ ಹಾಕೋಲ್ಲ, ಯಾಕೆ ಹಾಕೊಂಡು ಕೂತ್ಕೊಳ್ಳೋದು? ಅವ್ರ ಹೆಂಡತಿ ಮಕ್ಕಳು ಕರ ಬಿಟ್ಕೋಬೇಕು, ಹೊಸ ಬಿಟ್ಕೋಬೇಕು, ಮನೆ ಏನು ಹೆಂಡತಿ ಮಕ್ಕಳು ಬಂಗಿಲ್ವಾ?
ದಯವಿಟ್ಟು ನಾನು ನಮ್ಮ ಬೋರ್ಡ್ ಅಧಿಕಾರಿಗಳಿಗೊಂದು ಮನವಿ ಮಾಡೋದೇನೆಂದರೆ, ಮಾರ್ಕೆಟ್ ಯಾವಾಗಲೂ ಇವತ್ತು ಮಾರ್ಚ್ 15ರಿಂದ 20 ಗಂಟೆ ನಡೀತದೆ ಅಂತ ಕಡ್ಡಾಯವಾಗಿ ಎಲ್ರಿಗೂ ಗೊತ್ತಿರೋ ವಿಚಾರ. ಆದರೆ ಪ್ರತಿ ಸಿಂಗಲ್ ಕ್ಲಸ್ಟರ್ ಮಾಡಲಿ, ಏನು 800 ಬೇಲ್ ಬಂದರೆ ಏನು ದಂಡ ಹಾಕೋಕ್ಕಿಲ್ಲ ಅವ್ರಿಗೆ. ಸಿಂಗಲ್ ಕ್ಲಸ್ಟರ್ ಮಾಡಿ 2 ರೌಂಡ್ ಬರ್ತದೆ. ಯಾಕೆಂದರೆ ಒಂದು ಫ್ಲೋರಲ್ಲಿ 7 ಕ್ಲಸ್ಟರ್ ಇರೋದ್ರಿಂದ 2 ರೌಂಡು 15 ದಿವಸಕ್ಕೆ 2 ರೌಂಡ್ ಗ್ಯಾರಂಟಿ ಬರ್ತದೆ. 15 ದಿವಸ 2 ರೌಂಡ್ ಕೊಟ್ಟರೆ ಇವರು 3 ದಿವಸ ನನಗೆ ಕ್ಲಸ್ಟರ್ ಹಾಕಿದ್ರೆ ಯಾರು ರೈತರು ಬೇಲ್ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಒಂದು 4 ಬೇಲನ್ನು ಹದ ಮಾಡಬೇಕಾದ್ರೆ 4 ದಿವಸ ಬೇಕೇ ಬೇಕು. ಆ ಕಾರಣದಿಂದ ಒಂದು ವಾರ ಮುಂಚಿತವಾಗಿ ಇವರು ಕ್ಲಸ್ಟರ್ನ ಹಾಕ್ಲಿ, ಒಂದು ಸಿಂಗಲ್ ಬೇರನ್ಗೆ 5 ಬೇಲೆ ಹಾಕ್ಲಿ, ಡಬಲ್ ಬೇರನ್ಗೆ 10 ಬೇಲೆ ಹಾಕ್ಲಿ, ನಿಗದಿ ಮಾಡಲಿ, ಸಿಂಗಲ್ ಕ್ಲಸ್ಟರೇ ಹಾಕ್ಲಿ. ಸಿಂಗಲ್ ಕ್ಲಸ್ಟರ್ ಹಾಕಿ ಒಂದು ಕ್ಲಸ್ಟರಲ್ಲಿ 800 ಬೇಲ್ ಬರಲಿ, ತೊಂದರೆ ಇಲ್ಲ. ರೈತ ಏನು ಬಂದು ಆರಾಮಾಗಿ ಮಾರ್ಕೊಂಡೈತಾನೆ. ಹಿಂಗೆ ಬಂದು ಹಿಂಗೆ ವನವಾಸ ಹತ್ಕೊಂಡು ರೈತರು ಗೋಳಾಡೋದು ಬೇಡ. ಮನೆ ಮಟ್ಟ ಎಲ್ಲ ಬುಟ್ಟಿ ಇಲ್ಲೆಲ್ಲ ಬಿಸಿಲೆಲ್ಲ ಹಾಕಿ, ಬಿಸಿಲೇನು ಕಮ್ಮಿ ಇಲ್ಲ, ಒಂದು ಬೇಲ್ ಉಳಿಸಿದ್ರೆ 10 ಕೆಜಿ 5 ಕೆಜಿ ಉಡಿ ಆಯ್ತದೆ, ಉಡಿ ಬೇಲು ನಷ್ಟ ಆಯ್ತದೆ. ಆಮೇಲೆ ರೈತರು ಬೇಲ್ ಹೊಗೆ ಸೊಸಿ ಉಯ್ಬೇಕು, ಹೊಗೆ ಸೊಸಿ ಇದು ಮಾಡಬೇಕು. ಆಮೇಲೆ ಈ ವರ್ಷನೇ BP ಎಲ್ಲ 150ಕ್ಕೆ 140ಕ್ಕೆ ತಗೊಳಕ್ಕಿಲ್ಲ ಅಂದ್ರೆ ಮುಂದಿನ ಸರಿಗೂ ತಗೋತಾರೆ ಅನ್ನೋ ಗ್ಯಾರಂಟಿ ಇದ್ದದ ನಮಗೆ? ಆ ಗ್ಯಾರಂಟಿ ಇದ್ರೆ ಅವರು ಬರ್ಕೊಡ್ಬೇಕಾಯ್ತದೆ. ನಾನು ಟೊಬಾಕೋ ಮಂಡಳಿಗೆ ಮನವಿ ಮಾಡ್ತಾ ಇರೋದು ಹೆಡ್ ಆಫೀಸ್ ಅವ್ರಿಗೆ, ಈ ವರ್ಷ ಫುಲ್ ಬೋರ್ಡ್ ಮೀಟಿಂಗಲ್ಲಿ ಅವ್ರು ಎಷ್ಟು ಮಿಲಿಯನ್ ತಗೋತೀವಿ ಅಂತ ಆದೇಶ ಮಾಡ್ತಾರೋ ಅಷ್ಟು ಮಿಲಿಯನ್ ಸ್ವಲ್ಪ ನಾವು ಹೈ ಗ್ರೇಡ್ನೇ ಬೆಳಿತೀವಿ ಅಂತ ನಾವು ಹೇಳಕ್ಕಾಗೋದಿಲ್ಲ. ಲೋ ಗ್ರೇಡ್ ಇರ್ಬೋದು, ಹೈ ಗ್ರೇಡ್ ಇರ್ಬೋದು, ಯಾವುದೇ ಗ್ರೇಡ್ ಆದ್ರೂ ಅವ್ರು ಇಂಥ ಗ್ರೇಡನ್ನ ಇಷ್ಟು ರೇಟ್ ತಗೋತೀವಿ ಅಂತ ಹೇಳಿ ನಾವು ಗಿಡ ಹಾಕಿ ಬೆಳಿತೀವಿ. ಯಾಕೆಂದ್ರೆ ಹಾಕ್ಬಿಟ್ಟಿದೀವಿ ಈಗ ನಮ್ಮ ರೈತರಿಗೆ ಇದು ಬಿಟ್ರೆ ಬೇರೆ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ಹೊಗೆ ಸೊಪ್ಪನ್ನೇ ಹಾಕ್ಬಿಟ್ಟಿದೀವಿ. ಆದ್ರೆ ಆ ಹೊಗೆ ಸೊಪ್ಪನ್ನ ಫುಲ್ ಬೋರ್ಡ್ ಮೀಟಿಂಗ್ನಲ್ಲಿ ನಾವು ಲೋ ಗ್ರೇಡ್ ಬಂದ್ರೆ ತಗೊಳಕಿಲ್ಲ ಅಂತನೋ, ಲೋ ಗ್ರೇಡ್ ಇಷ್ಟು ರೇಟ್ ತಗೋತೀವಿ ಅಂತನೋ, ಯಾವ್ದು ಇದ್ರು ಟೊಬಾಕೋ ಮಂಡಳಿಗೆ ಅವಕಾಶ ಅದೇ, ಅವರು ನಿಗದಿ ಮಾಡಲಿ. ಲೋ ಗ್ರೇಡ್ ಇಷ್ಟ್ರ ಮೇಲೆ ನಾವು ತಗೊಳಕಿಲ್ಲ ಅಂದ್ರೆ ನಮ್ಗೆ ಆದ್ರೆ ಲೋ ಗ್ರೇಡ್ ಬೆಳೆದೀವಿ, ಇಲ್ಲ ಅಂದ್ರೆ ಏನೋ ಮಾಡ್ತೀವಿ ನಮ್ಮ ಮನೆ ಬರ. ಇಲ್ಲಿ ಬೆಳೆದ್ಬಿಟ್ಟು ಮಳೆ ನಾವು ಪ್ರಕೃತಿಯಿಂದ ಬೆಳೆಯುವಂಥದ್ದು ಸರ್ ಇದು. ಯಾವುದೇ ಇದನ್ನು ನಾವು ಏನು ಲೋ ಗ್ರೇಡೇ ಬೆಳಿಬೇಕು ಅಂತ ಯಾರು ಆಸೆಯಿಂದ ಬೆಳೆಯಕ್ಕಿಲ್ಲ, ಎಲ್ಲ ಹೈ ಗ್ರೇಡ್ ಬೆಳಿಬೇಕು ಅಂತಾನೆ ಆಸೆ ಇಟ್ಕೊಂಡು ಕೆಲಸ ಮಾಡ್ತಾರೆ. ಆದ್ರೆ ಪ್ರಕೃತಿಯಿಂದ ಬರುವಂಥದ್ದನ್ನ ನಾವು ಯಾರು ಏನು ಮಾಡೋಕ್ಕಾಗಿಲ್ಲ. ಪ್ರಕೃತಿಯಿಂದ ಬಂದಿರೋದ್ರಿಂದ ಇದಕ್ಕೆ ಟೊಬಾಕೋ ಮಂಡಳಿನೂ ಸರ್ಕಾರನೂ ನಮ್ಮ ಜೊತೆಗೆ ನಿಲ್ಬೇಕು. ಹಿಂದೆ ಹೋದ ವರ್ಷ ಏನು 250 ರೂಪಾಯಿಗೆ ಮಾರಿದ್ದು ಇವತ್ತು 150, 100 ರೂಪಾಯಿ ಲಾಸ್ ಆಯ್ತಾ ಇದೆ ನಮ್ಮ ರೈತನಿಗೆ ಮಳೆಯಿಂದ. ಅದನ್ನ ನಮ್ಮ ಟೊಬಾಕೋ ಮಂಡಳಿ ಕಟ್ಕೊಡ್ಬೇಕು, ಇಲ್ಲಾಂದ್ರೆ ಸರ್ಕಾರ ಕಟ್ಕೊಡ್ಬೇಕು ಅಂತ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ. ನಮ್ಮ ರೈತರ ಪರವಾಗಿ, ತಂಬಾಕು ಬೆಳೆಗಾರರ ಹಿತರಕ್ಷಣಾ ವೇದಿಕೆ ಗೌರವ ಅಧ್ಯಕ್ಷನಾಗಿ ನಾನು ರೈತರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. ಇಷ್ಟು ಹೇಳಿ ನಮ್ಮ ರೈತರಿಗೆ ಸಿಂಗಲ್ ಕ್ಲಸ್ಟರ್ ಹಾಕಿ ಮಾರಾಟ ಮಾಡಿಸ್ಕೊಳ್ಳಿ ಅಂತ ನಾನು ಕಳೆ ಕಳೆಯಿಂದ ಟೊಬಾಕೋ ಅಧಿಕಾರಿಗಳಿಗೆ ಕೇಳ್ಕೊತೀನಿ. ಸರಿ ಅಲ್ವಾ ಸರ್? ಈಗ ಹಾಕಿ ಇನ್ನೊಂದು 4-5 ಜನ ಹಾಕಿ ಹಾಕಿ ನಿಮ್ದು ಸೈನ್. ನಿಮ್ದು 6 4 ಅಲ್ವಾ?